ನಿಮ್ಮ ಮನೆಯ ಯಾವುದೇ ಆಚರಣೆಯನ್ನು ಮನತುಂಬಿ ಕಣ್ತುಂಬಿಸುವಂತೆ ಅದ್ದೂರಿಯಾಗಿ ಆಚರಿಸಬೇಕೆಂಬ ಆಸೆ ನಿಮ್ಮದಾಗಿದ್ದರೆ ತಡ ಮಾಡದೆ ಇವರನ್ನು ಒಮ್ಮೆ ಸಂಪರ್ಕಿಸಿ. MC Shoots and Events, professional studio and event management company. ಹಾಗೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿಂತಾಮಣಿಯಲ್ಲೇ indoor eye equipments with modeling shoots, born baby shoots, baby shoots with 20+ themes and all facilities ಹಾಗೂ ಎಲ್ಲಾ ರೀತಿಯ ಶೂಟ್ಸ್ನ ಸಹ ಇವರು ಮಾಡುತ್ತಾರೆ. ಸ್ಥಳ ಒನ್ ಟೌನ್ ಪೊಲೀಸ್ ಸ್ಟೇಷನ್ opposite, ಪತ್ರಕರ್ತರ ಭವನ, second floor. Don't copy the trends, make your own trends.
Power star Puneeth Rajkumar ರವರ ಹುಟ್ಟುಹಬ್ಬದ ಅಂಗವಾಗಿ ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿನ ಶಬರಿ ಜೆಂಟ್ಸ್ ಬ್ಯೂಟಿ ಪಾರ್ಲರ್ನ ಮಾಲೀಕ ಹಾಗೂ ಶಬರಿ ಜನಸೇವಾ ಟ್ರಸ್ಟ್ನ ಅಧ್ಯಕ್ಷ ಬಡಗವಾರಳ್ಳಿ ಶಬರೀಶ್ ರವರು ತಮ್ಮ ಅಂಗಡಿ ಬಳಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಿವೃತ್ತ ಸೈನಿಕರಿಂದ ಕೇಕ್ ಕತ್ತರಿಸಿ, ಸಿಹಿ ಹಂಚಿ, ಸಾರ್ವಜನಿಕರಿಗೆ ಅನ್ನದಾನ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರಲ್ಲದೆ, ಇದೇ ಸಂದರ್ಭದಲ್ಲಿ ಅಂಗಾಂಗ ದಾನ ನೋಂದಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಂಗಾಂಗ ದಾನ ನೋಂದಣಿ ಮಾಡಿಸಿದರು ಹಾಗೂ ಬೆಳಗ್ಗೆಯಿಂದ ಅಂಗಡಿಗೆ ಬಂದ ಎಲ್ಲ ಗ್ರಾಹಕರಿಗೆ ಉಚಿತವಾಗಿ ಕ್ಷೌರ ಮಾಡುವುದರ ಮೂಲಕ ಪುನೀತ್ ರಾಜ್ಕುಮಾರ್ ಅವರ ಮೇಲಿನ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಶಬರೀಶ್ ಅವರು ಮಾತನಾಡಿ, ಸುಮಾರು 12 ವರ್ಷದಿಂದ ನಾನು ನನ್ನ ಪಾಲಕರ ವೃತ್ತಿಯ ಜೊತೆಗೆ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದೇನೆ. ಶಿಲ್ಪ ಅನಾಥಾಶ್ರಮ, ಆಶಾಕಿರಣ ಅಂಧ ಮಕ್ಕಳ ಶಾಲೆ ಶಿಡ್ಲಘಟ್ಟ, ಗುರುಕುಲಾಶ್ರಮ ಚಿಕ್ಕಬಳ್ಳಾಪುರ, ಜೀವನ ಜ್ಯೋತಿ ಆಶ್ರಯ ಗೊರಮಡಗು, ಮಾನಸ ವೃದ್ಧಾಶ್ರಮ ಚಿಕ್ಕಬಳ್ಳಾಪುರ, ಅಂತರ್ಗಂಗೆ ಬುದ್ಧಿಮಾಂದ್ಯ ಶಾಲೆ ಕೋಲಾರ, ಲಿಟಲ್ ಟಾಪ್ಸ್ ಬೆಂಗಳೂರು, ಆಸರಾ ವೃದ್ಧಾಶ್ರಮ ಬೆಂಗಳೂರು, ಅಕ್ ಫೌಂಡೇಶನ್ ಅನಾಥಾಲಯ ಚಿಂತಾಮಣಿ, MW high school Chintamani, Karnataka ಸ್ನೇಹಜೀವಿ ಆಶ್ರಯ ಯಲಹಂಕ, ಅಮ್ಮ ವೃದ್ಧಾಶ್ರಮ ಶ್ರೀನಿವಾಸಪುರ ಹಾಗೂ ಮಾಜಿ ಸೈನಿಕರು, ಹೀಗೆ ಸಹಸ್ರಾರು ಜನಕ್ಕೆ ಉಚಿತ ಕ್ಷೌರ ಸೇವೆಯನ್ನು ಮಾಡಿರುತ್ತೇನೆ. ಮುಂದಿನ ದಿನಗಳಲ್ಲಿಯೂ ಸಹ ಶಬರಿ ಜನಸೇವಾ ಟ್ರಸ್ಟ್ನಿಂದ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಮುಂದುವರಿಸಲು ನಿರ್ಧರಿಸುತ್ತೇನೆ. ನಮ್ಮನ್ನೆಲ್ಲ ಅಗಲಿ ಹೋದರೂ ಜನರ ಮಾನಸದಲ್ಲಿ ಜೀವಂತವಾಗಿರುವ ಕರುನಾಡ ಕಲಾಶಿಖರ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ನೆನಪಿನಲ್ಲಿ ಅಂಗಾಂಗ ದಾನ ನೋಂದಣಿ ಮತ್ತು ಉಚಿತ ಶೇವಿಂಗ್ ಮತ್ತು ಕಟಿಂಗ್ ಮಾಡಲು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವುದಾಗಿ ತಿಳಿಸಿದರು. ಇನ್ನು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಜಾನಪದ ಅಕಾಡೆಮಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಗೊಲ್ಲಹಳ್ಳಿ ಶಿವಪ್ರಸಾದ್ ಮತ್ತಿತರರು ಶಬರೀಶ್ ಅವರು ಮಾಡುತ್ತಿರುವ ಸೇವೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ನಿವೃತ್ತ ಸೈನಿಕರಾದ ಶಿವಾನಂದ ರೆಡ್ಡಿ, ಮುರಳಿ, ರಿವಾರ್ಡ್ ಸಂಸ್ಥೆಯ ಹರಿಪ್ರಸಾದ್, ಪೌರಕಾರ್ಮಿಕ ಗೋವಿಂದಪ್ಪ ಸೇರಿದಂತೆ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು, ಶಬರಿ ಜನಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು, ಶಬರೀಶ್ ರವರ ಕುಟುಂಬದವರು ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮೆಲ್ಲರ ನೆಚ್ಚಿನ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನ. ನಮ್ಮ ಶಬರಿ ಶಬರೀರವರು ಪ್ರತಿ ವರ್ಷ ಆಚರಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ರವರ ಜನ್ಮದಿನಕ್ಕೆ ನಮ್ಮನ್ನು ಆಹ್ವಾನ ಮಾಡಿ ಈ ಒಂದು ಪುಣ್ಯ ಕೆಲಸದಲ್ಲಿ ನಮ್ಮನ್ನು ಭಾಗಿಯಾಗಿ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಂತ ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಮಧ್ಯೆ ಇಲ್ಲ. ಅದು ನಮಗೆಲ್ಲ ದುಃಖದ ವಿಷಯ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಮಕ್ಕಳಿಗೂ ಅವರು ಆದರ್ಶವಾಗಿ ಮುಂದಿನ ದಿನಗಳಲ್ಲಿ ಇವ್ರನ್ನೆಲ್ಲನೂ ಅವರನ್ನು ಒಂದು ಮಾರ್ಗಸೂಚಿಯಾಗಿ ಇಟ್ಕೊಂಡು ಮುನ್ನಡೀತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.
ಇವತ್ತು ಪುನೀತ್ ರಾಜ್ಕುಮಾರ್ ಅವರ 7ನೇ ಹುಟ್ಟುಹಬ್ಬ ಮಾಡ್ತಾ ಇರೋದು ನಮ್ಮ ಟ್ರಸ್ಟ್ ಮುಖಾಂತರ. ಇಲ್ಲಿ ಬಂದಿರೋರು ನಮ್ಮ ಸೈನಿಕರು ಹಾಗೂ ನಮ್ಮ ವೀರ ಯೋಧರು, ಹಾಗೆ ನಮ್ಮ ಮುನ್ಸಿಪಲ್ ಇವರು ನಮಗೆ ಒಂಥರ ಆರೋಗ್ಯ ನೋಡಿಕೊಳ್ಳೋ ಯೋಧರಿದ್ದಂಗೆ ಇವರು. ನಮ್ಮ ಮುನ್ಸಿಪಲ್ ಆಫೀಸರ್ ಕೂಡ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದಿರೋರಿಗೆಲ್ಲ ಸಂತೋಷ. ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ರಾಷ್ಟ್ರ ಮತ್ತು ರಾಜ್ಯ ಕಂಡ ಮೇರು ನಟನ ಪುತ್ರರಾಗಿ ಜನಿಸಿ ಈ ಒಂದು ರಾಷ್ಟ್ರಕ್ಕೆ, ನಮ್ಮ ರಾಜ್ಯಕ್ಕೆ ಸಾಕಷ್ಟು ಕೊಡುಗೆಯನ್ನ ಕಡಿಮೆ ವಯಸ್ಸಿನಲ್ಲಿ, ಚಿಕ್ಕ ವಯಸ್ಸಿನಲ್ಲೇ ಸಾಕಷ್ಟು ತ್ಯಾಗ ಬಲಿದಾನಗಳಿಗೆ ಪ್ರತೀಕವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರು ಈ ಒಂದು ಯುವ ಸಮಾಜಕ್ಕೆ ಯಾವತ್ತೂ ಆದರ್ಶಪ್ರಾಯರು. ಅವರು ಕಲೆಗೆ ಮಾತ್ರ ಸೀಮಿತರು ಅಂತ ನಮಗೆಲ್ಲ ಗೊತ್ತಿತ್ತು. ಆದ್ರೆ ಅವರು ಗತಿಸಿದ ನಂತರ ಅರ್ಥ ಆಗಿದ್ದೇನೆಂದ್ರೆ, ಅವರು ಮಾಡ್ತಾ ಇದ್ದಂತ ನಾನಾ ಮಕ್ಕಳಿಗೆ ಚಟುವಟಿಕೆಗಳಾಗಿರ್ಬೋದು, ಅದು ಅನಾಥಾಶ್ರಮಗಳು ನಡೆಸೋದಾಗಿರ್ಬೋದು, ಗೋಶಾಲೆ ನಡೆಸೋದಿರ್ಬೋದು, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿರೋದಿರ್ಬೋದು, ಅವ್ರು ನಿಜವಾಗ್ಲೂ ಒಂದು ರತ್ನವಾಗಿ ಇವತ್ತು ನಕ್ಷತ್ರವಾಗಿ ಮಾರ್ಪಟ್ಬಿಟ್ರು ಅನ್ನೋದು ದುಃಖದ ಸಂಗತಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಯುವಕರು ಈ ಒಂದು ಸಮಾಜ ಕಟ್ಟೋದ್ರಲ್ಲಿ, ಸಭ್ಯ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ ಯುವಕರ ಪಾತ್ರ ಜಾಸ್ತಿ ಇದೆ. ಈ ದೇಶದ ಜನಸಂಖ್ಯೆಯನ್ನು ನಾವು ನೋಡಿದಾಗ 40% ಯುವಕರಿದ್ದಾರೆ. ಅವರಿಂದ ಈ ರಾಷ್ಟ್ರಕ್ಕೆ, ಈ ರಾಜ್ಯಕ್ಕೆ, ಭವಿಷ್ಯಕ್ಕೆ, ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ನೀವೆಲ್ಲ ಯುವಕರು ಮುಂದಾಗಬೇಕು. ಸಾಕಷ್ಟು ಆದರ್ಶಪ್ರಾಯರಾಗಿ ಪುನೀತ್ ಅವರ ಆದರ್ಶಗಳು ಎಲ್ಲ ಯುವಕರಲ್ಲಿ ಬಂದು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ. ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today.
So let's move on. Welcome to SNRA.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.